ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇಲ್ಲಿ ನಮ್ಮ ಸಿಎಂ ಆದಂತಹ ಸಿದ್ದರಾಮಯ್ಯ ಸರ್ ಕಡೆಯಿಂದಾನೆ ಇಲ್ಲಿ ಬಿಪಿಎಲ್ ಕಾರ್ಡ್ ಯಾರ್ಯಾರೆಲ್ಲ ಬಂದಿದ್ದೀರಾ ಅಂದ್ರೆ BPL ರೇಷನ್ ಕಾರ್ಡ್ ದಾರರಿಗೆ ಒಂದು ಶಾಕಿಂಗ್ ನ್ಯೂಸ್ ನ ಸಿಎಂ ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ. ಸೊ ಏನದು ಹಾಗಾದ್ರೆ ಶಾಕಿಂಗ್ ನ್ಯೂಸ್ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ನೀವು ವಿಡಿಯೋನ ನೋಡಿದ್ರೆ ಗೊತ್ತಾಗತ್ತೆ, ಓಕೆನಾ? ಸೊ ಇಷ್ಟು ದಿನ ಎಪಿಎಲ್ ಕಾರ್ಡ್ ದಾರರು ನಮ್ಗೆ Gruhalakshmi ಯೋಜನೆ ಹಣ ಬರ್ತಾ ಇಲ್ಲ ಅಂತ ಅನ್ಕೊಂತಾ ಇದ್ರೆ, ಇನ್ ಮುಂದೆ ಬಿಪಿಎಲ್ ಕಾರ್ಡ್ ದಾರರಿಗೂ ಬರೋದನ್ನ ನಿಲ್ಸೋ ಪ್ರಯತ್ನ ಈಗ ಸರ್ಕಾರದಿಂದ ನಡೀತಾ ಇದೆ. ಇದೆಲ್ಲಾ ವಿಷಯಗಳು ಸಂಪೂರ್ಣವಾಗಿ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ವಿಡಿಯೋನ ಯಾರು ಕೂಡ ಮಧ್ಯದಲ್ಲಿ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿ, ಓಕೆನಾ? ಅಂಡ್ ಅದಿಷ್ಟೇ ಅಲ್ಲ, ಈಗ ವಾಟ್ಸ್ಆಪ್ ಅಲ್ಲಿ ಇಲ್ಲಿ ಒಂದು ರಿಂಗ್ ಕಾಣಿಸ್ತಾ ಇದೆ ನೋಡಿ, ಲೈಕ್ ಬ್ಲೂ ಕಲರ್ ಅಲ್ಲಿ. ಆ ರಿಂಗ್ ಯಾಕೆ ಯೂಸ್ ಆಗತ್ತೆ, ಏನಕ್ಕೆ ನಮ್ಮ ವಾಟ್ಸ್ಆಪ್ ನಲ್ಲಿ ಅದು ಬಂದಿದೆ ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಎಷ್ಟೋ ಜನಗಳಿಗೆ ಡೌಟ್ ಇದೆ, ಆ ರಿಂಗ್ ಯಾಕೆ ಬಂದಿದೆ, ಏನಕ್ಕೆ ತೋರಿಸ್ತಾ ಇದೆ, ನಾವೇನಾದ್ರೂ ಬೇರೆ ಏನಾದ್ರೂ ತಪ್ಪಾಗಿ ಯಾವ್ದೋ ಆಪ್ಷನ್ ಒತ್ತಿರೋದಕ್ಕೆ ಏನಾದ್ರೂ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಇಲ್ಲ. ಅದರಿಂದ ತುಂಬಾನೇ ಒಳ್ಳೆ ಒಳ್ಳೆ ಫೀಚರ್ಸ್ ಇದೆ. ಸೊ ಖಂಡಿತ ಏನು ಎತ್ತ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕೂಡ ನೋಡ್ಬಿಡೋಣ. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಏನು ಬಿಪಿಎಲ್ ರೇಷನ್ ಕಾರ್ಡ್ ಹೊಂದಿರುವಂತವ್ರಿಗೆ ಶಾಕಿಂಗ್ ನ್ಯೂಸ್ ನ ಸಿಎಂ ಸಿದ್ದರಾಮಯ್ಯ ಅವರು ಕೊಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಇಷ್ಟು ದಿನ ನಿಮಗೆ ಗೊತ್ತೇ ಇದೆ, ಕಳೆದ 6 ತಿಂಗಳಿಂದಾನೆ ಆಹಾರ ಇಲಾಖೆ ಸಚಿವರಾದಂತ ಕೆಎಚ್ ಮುನಿಯಪ್ಪ ಅವರು ಸರ್ಕಾರಕ್ಕೆ ತುಂಬಾನೇ ಮನವಿ ಮಾಡ್ತಾ ಇದ್ರು. ಸೊ ಏನಂತ ಮನವಿಯನ್ನ ಮಾಡ್ಕೊಂತಾ ಇದ್ರು ಅಂತ ಹೇಳಿ ನೀವು ಕೇಳೋದಾದ್ರೆ, ಇಲ್ಲಿ ಬಿಪಿಎಲ್ ರೇಷನ್ ಕಾರ್ಡ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಕೇವಲ ಕಡು ಬಡವರಿಗೆ ಮಾತ್ರ ಬಿಪಿಎಲ್ ರೇಷನ್ ಕಾರ್ಡ್ ಇದೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಸೊ ಅತಿ ಶ್ರೀಮಂತರು ಕೂಡ ಬಿಪಿಎಲ್ ಕಾರ್ಡ್ ದಾರರಾಗಿದ್ದಾರೆ. ಅಂದ್ರೆ ಸುಳ್ಳು ಹೇಳಿ ಬಿಪಿಎಲ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ದಾರೆ. ಸೊ ಹಾಗಾಗಿ ನೀವು ಅವ್ರ ಮೇಲೆ ಆಕ್ಷನ್ ತಗೋಬೇಕು, ಆ ಬಿಪಿಎಲ್ ಕಾರ್ಡ್ ದಾರರನ್ನ ರದ್ದು ಮಾಡ್ಬೇಕು, ಅವ್ರ ರೇಷನ್ ಕಾರ್ಡ್ ಇಂದ ಅವರು ಎಪಿಎಲ್ ಕಾರ್ಡ್ ತರ ಮಾಡಿಸ್ಕೋಬೇಕು ಅಂತ ಹೇಳಿ ತಿಳಿಸ್ತಾ ಇದ್ರು. ಸೊ ಈಗ ಸಿಎಂ ಸಿದ್ದರಾಮಯ್ಯ ಅವರು ಏನಂತ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೊ ಈಗ ನಿಮಗೆ ಗೊತ್ತಾ ಇದೆ, ಆದಷ್ಟು ಎಪಿಎಲ್ ಕಾರ್ಡ್ ದಾರರು ಕಮೆಂಟ್ ಮಾಡ್ತಾ ಇದ್ರಿ, ಅನಿತಾ ನಮ್ಗೆ Gruhalakshmi ಯೋಜನೆ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅಂಡ್ ಯಾರು ಎಪಿಎಲ್ ಕಾರ್ಡ್ ದಾರರು ನಮ್ಗೆ ಹಣ ಬಂದಿದೆ ಅನ್ನೋರಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ Gruhalakshmi ಹಣ, ಓಕೆನಾ? ಸೊ ಇಲ್ಲಿ ಸರ್ಕಾರ ಇವಾಗ ಯಾಕೆ ಈ ರೀತಿ ರದ್ದು ಮಾಡಕ್ ಹೊರಡ್ತಿದೆ ಅಂತ ಹೇಳಿದ್ರೆ, ಕೇವಲ ಬಿಪಿಎಲ್ ರೇಷನ್ ಕಾರ್ಡ್ ಇರುವಂತವ್ರಿಗೆ ಮಾತ್ರ 2,000-2,000 ರೂಪಾಯಿ Gruhalakshmi ಯೋಜನೆ ಹಣವನ್ನ ನಾವು ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದೆ. ಆದ್ರೆ ನಮ್ಮ ರಾಜ್ಯದಲ್ಲಿ 80% ಅಷ್ಟು ಬಿಪಿಎಲ್ ರೇಷನ್ ಕಾರ್ಡ್ ಇದೆ. ಅಂದ್ರೆ 1 ಕೋಟಿ 28 ಲಕ್ಷ ಬಿಪಿಎಲ್ ರೇಷನ್ ಕಾರ್ಡ್ ಇದೆ. ಸೊ ಇವಾಗ ಏನ್ ಮಾಡ್ತಾ ಇದೆ, ಅದ್ರಲ್ಲಿ ಅರ್ಧಕ್ಕರ್ಧ ಬಿಪಿಎಲ್ ರೇಷನ್ ಕಾರ್ಡ್ ಅನ್ನ ನಾವು ರದ್ದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಿಎಂ ಸಿದ್ದರಾಮಯ್ಯ ಅವರೇ ಘೋಷಣೆಯನ್ನ ಮಾಡಿರುವಂತದ್ದು. ನಿಮ್ಮ ಮನೆಯಲ್ಲಿ 4 ಚಕ್ರದ ವಾಹನ ಇರಬಾರ್ದು ಅಂತ ಹೇಳಿ ತಿಳಿಸಿದ್ರು ಅಲ್ವಾ ಮುಂಚೆಯಿಂದನೂ. ಆದ್ರೆ ಇವಾಗ ಏನ್ ಹೇಳ್ತಿದ್ದಾರೆ ಅಂದ್ರೆ ಟ್ರ್ಯಾಕ್ಟರ್ ಕೂಡ ಇರೋ ಹಾಗಿಲ್ಲ. ಈಗ ರೈತರು ಅಂತ ಹೇಳಿದ್ರೆ ಏನ್ ಹೇಳಿ, ನಾವು ಹೊಲ ಗದ್ದೆ ಉಳುಮೆ ಮಾಡ್ಬೇಕು ಅಂತ ಹೇಳಿದ್ರೆ ಸಾಲ ಮಾಡೋ, ಏನೋ ಒಂದು ದುಡ್ಡು ಬೇರೆಯವ್ರ ಹತ್ರ ಇಸ್ಕೊಂಡು ಟ್ರ್ಯಾಕ್ಟರ್ ನ ತಗೊಂಡಿರ್ತಾರೆ. ಪಾಪ ಸ್ವಂತ ದುಡ್ಡು ಮೇಲೆ ತಗೊಂಡಿರ್ತಾರೆ ಅಂತ ಹೇಳಕ್ ಆಗೋದಿಲ್ಲ, ಎಷ್ಟೋ ಜನ ರೈತರುಗಳು ಸಾಲ ಮಾಡಿ ಕೂಡ ತಗೊಂಡಿರ್ತಾರೆ. ಸೊ ಈಗ ಸಾಲ ಮಾಡಿ ತಗೊಂಡಿದಾರೋ ಸ್ವಂತ ದುಡ್ಡಲ್ಲಿ ತಗೊಂಡಿದಾರೋ ಅದೇನು ಸರ್ಕಾರ ನೋಡೋದಿಲ್ಲ. ನಿಮ್ ಮನೇಲಿ ಟ್ರ್ಯಾಕ್ಟರ್ ಇಟ್ಕೊಂಡಿದ್ದೀರಾ, ಹಾಗಾದ್ರೆ ನೀವು ಶ್ರೀಮಂತರು, 4 ಚಕ್ರ ವಾಹನ ಇದೆ, ನಿಮ್ಮಲ್ಲಿ ಕಾರ್ ಆದ್ರೂ ಇರ್ಲಿ ಟ್ರ್ಯಾಕ್ಟರ್ ಆದ್ರೂ ಇರ್ಲಿ, ಸೊ ಏನೇ ಇದ್ರೂ ಕೂಡ ನಿಮ್ ರೇಷನ್ ಕಾರ್ಡ್ ಕೂಡ ಇನ್ ಮುಂದೆ ರದ್ದು ಮಾಡ್ತಾರೆ, ಅಂದ್ರೆ ಕ್ಯಾನ್ಸಲ್ ಮಾಡ್ತಾರೆ BPL ration card ನ, ಓಕೆನಾ? ಸೊ ಎಲ್ಲೋ ಬೋರ್ಡ್ ಕಾರ್ ಇದ್ರೆ ಅವ್ರಿಗೆ ಏನು ಕ್ಯಾನ್ಸಲ್ ಆಗೋದಿಲ್ಲ. ಅಂದ್ರೆ ನೀವು ದುಡಿಮೆ ಮಾಡೋಕೆ ಅಂತ ಓಲಾ ಊಬರ್ ಅಂತ ಹೇಳಿ ಇಟ್ಕೊಂಡು ಏನು ಗಾಡಿಗಳನ್ನ ತಗೊಂಡಿರ್ತೀರ ಅಲ್ವಾ ಕಾರು, ಸೊ ಅಂತವ್ರಿಗೇನು ಕಾರ್ಡ್ ರದ್ದಾಗಲ್ಲ. ಬಟ್ ಮನೆಗೆ ಸ್ವಂತಕ್ಕೆ ಅಂತ ಹೇಳ್ಬಿಟ್ಟು ಏನು ಕಾರ್ ವೈಟ್ ಬೋರ್ಡ್ ಕಾರನ್ನ ಇಟ್ಕೊಂಡಿರ್ತೀವಿ ಅಂತವ್ರದ್ದೆಲ್ಲರದು ಕೂಡ ಈಗ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು ಸೊ ಸಿಎಂ ಅವರೇ ಸೂಚನೆಯನ್ನ ಪ್ರತಿಯೊಂದು ಜಿಲ್ಲೆಯ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ, ಓಕೆನಾ? ಅದಿಷ್ಟೇ ಅಲ್ಲ, ನೀವೇನಾದ್ರೂ 1000 ಸ್ಕ್ವೇರ್ ಫೀಟ್ ಅಲ್ಲಿ ನಿಮ್ಮ ಮನೆಯನ್ನ ಕಟ್ಕೊಂಡಿದ್ದೀರಾ ಅಂದ್ರೆ ನಿಮ್ಗೂ ಕೂಡ ಇನ್ಮುಂದೆ ರೇಷನ್ ಕಾರ್ಡ್ ರದ್ದಾಗತ್ತೆ, ಓಕೆನಾ? ಸೊ 1000 ಸ್ಕ್ವೇರ್ ಫೀಟ್ ಅಂತ ಹೇಳಿದ್ರೆ ಎಷ್ಟೋ ಜನ ಫುಲ್ ಸೈಟ್ ಅಲ್ಲಿ ಮನೆ ಕಟ್ಕೊಂಡಿರ್ತೀರಾ ಅಲ್ವಾ, ಅಂದ್ರೆ 30 into 40 site ಅಲ್ಲಿ ಮನೆ ಕಟ್ಟಿರ್ತೀರಾ, ಅಲ್ಲಿಗೆ 1200 ಸ್ಕ್ವೇರ್ ಫೀಟ್ ಬರುತ್ತೆ ಅದು. ಸೊ ಇಲ್ಲಿ 1000 ಸ್ಕ್ವೇರ್ ಫೀಟ್ ಇರೋರ್ಗೆ ರದ್ದು ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಸೊ ಯಾರ್ಯಾರೆಲ್ಲ ಫುಲ್ ಸೈಟ್ ಅಲ್ಲಿ ಮನೆ ಕಟ್ಕೊಂಡಿದ್ದೀರಾ ಅವರೆಲ್ಲರದು ಕೂಡ ರೇಷನ್ ಕಾರ್ಡ್ ಇನ್ ಮುಂದೆ ಕ್ಯಾನ್ಸಲ್ ಆಗ್ತಾ ಹೋಗುತ್ತೆ. ಸೊ ಏನಿದ್ರು 20 into 30 site ಅಲ್ಲಿ ಯಾರು ಮನೆ ಕಟ್ಟಿರ್ತೀರಾ ಅವ್ರದ್ದು ಉಳ್ಕೊಳ್ಳುತ್ತೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ನೆಕ್ಸ್ಟ್ ನೋಡೋದಾದ್ರೆ ನಿಮ್ಮ ಒಂದು ಜಮೀನು 3 ಹೆಕ್ಟರ್ ಗಿಂತ ಜಾಸ್ತಿ ಇದೆ ಅಂತ ಅಂದ್ರೆ ಅಂತವ್ರದ್ದು ಕೂಡ ರೇಷನ್ ಕಾರ್ಡ್ ನ ರದ್ದು ಮಾಡ್ತೀವಿ, 3 ಹೆಕ್ಟರ್ ಗಿಂತ ಕಡಿಮೆ ಇರಬೇಕು ಅಂತ ಹೇಳಿ ತಿಳಿಸ್ತಾ ಇದೆ. ಸೊ ಈ ರೀತಿಯಾಗಿ ಮಾನದಂಡಗಳನ್ನ ಇಟ್ಟಿದ್ದಾರೆ. ಹಾಗೆ ಗವರ್ನಮೆಂಟ್ ಜಾಬ್ ಅಲ್ಲಿ ಗಂಡ ಇರ್ಲಿ ಹೆಂಡತಿ ಇರ್ಲಿ ಅಥವಾ ರೇಷನ್ ಕಾರ್ಡ್ ಅಲ್ಲಿ ಇರುವಂತ ಸದಸ್ಯರು ಯಾರೇ ಒಬ್ರು ಗವರ್ನಮೆಂಟ್ ಜಾಬ್ ಅಲ್ಲಿ ಇದ್ರು ಕೂಡ ಅಂತವ್ರದ್ದು ಕೂಡ ರೇಷನ್ ಕಾರ್ಡ್ ರದ್ದು ಮಾಡಿ ಅಂತ ಹೇಳ್ಬಿಟ್ಟು ಸಿಎಂ ಅವರು ಸೂಚನೆಯನ್ನ ಕೊಟ್ಟಿರುವಂತದ್ದು. ಹಾಗೆ ಗಂಡ ಅಥವಾ ಹೆಂಡತಿ ಅಥವಾ ಮನೆಯ ಸದಸ್ಯರು ಯಾರೇ ಒಬ್ರು ಕೂಡ ಟ್ಯಾಕ್ಸ್ ಅನ್ನ ಗವರ್ನಮೆಂಟ್ ಗೆ ಕಟ್ತಾ ಇದ್ದಾರೆ, GST ಕಟ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರದ್ದು ಕೂಡ ರೇಷನ್ ಕಾರ್ಡ್ ನ ಇಲ್ಲಿ ಕ್ಯಾನ್ಸಲ್ ಮಾಡಿ, ಅಲ್ಲಿಗೆ ಎಲ್ಲರೂ ಕೂಡ ಶ್ರೀಮಂತರೇನೆ. ಸೊ ನಾವಿಲ್ಲಿ BPL card ಅಂತ ಹೇಳಿ ಮಾಡಿರೋದೇನು ರಾಜ್ಯದಲ್ಲಿ ಅತಿ ಕಡು ಬಡವರು, ಓಕೆನಾ? ಸೊ ಅಂತವ್ರಿಗೆ ಮಾತ್ರ ಇಲ್ಲಿ ನಾವು BPL card ನ ಕೊಡ್ಬೇಕು. ಇಷ್ಟು ದಿನ ಏನಾಗಿದೆ ಅಂತ ಹೇಳಿದ್ರೆ ಸುಳ್ಳು ಹೇಳ್ಬಿಟ್ಟು ಅಥವಾ ದುಡ್ಡು ಕೊಟ್ಟು ಯಾವ್ದೋ ರೀತಿನಲ್ಲಿ ಸುಳ್ ಸುಳ್ ಸರ್ಟಿಫಿಕೇಟ್ ಎಲ್ಲ ಕೊಟ್ಬಿಟ್ಟು ರೇಷನ್ ಕಾರ್ಡ್ ನ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ. ಪ್ರತಿಯೊಬ್ರು ಕೂಡ BPL ration ಕಾರ್ಡೇ ಮಾಡಿಸಿದ್ದಾರೆ. ಸೊ ಹಾಗಾಗಿ ಬೇರೆ ರಾಜ್ಯಕ್ಕೆ ಕಂಪೇರ್ ಮಾಡಿದಾಗ ಸೊ ಎಲ್ಲಾ ಕಡೆ ಕೇವಲ 40% ಅಷ್ಟು BPL ration card ಇರುತ್ತೆ. ಆದ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ, ಸೊ 80% BPL card ದಾರರೇ ಇದ್ದಾರೆ, ಹಾಗೆ ಕೇವಲ 20% APL card ದಾರರು ಇದ್ದಾರೆ. ಸೊ ಹಾಗಾಗಿ ಯಾರ್ಯಾರೆಲ್ಲ ಈ ಮಾನದಂಡಗಳನ್ನ ಮೀರಿದ್ದಾರೆ, ಈ 7 ಮಾನದಂಡಗಳಲ್ಲಿ ಒಂದು ಮಾನದಂಡಗಳಲ್ಲಿ ಅವರು ಸಿಗಾಕೊಂಡ್ರು ಕೂಡ ಪ್ರತಿಯೊಂದು ಕೂಡ ಯಾರ್ಯಾರೆಲ್ಲ ಇದ್ದಾರೆ ಅವ್ರದ್ದೆಲ್ಲರದು ಕೂಡ ರೇಷನ್ ಕಾರ್ಡ್ ರದ್ದು ಮಾಡಿ ಅಂತ ಹೇಳ್ಬಿಟ್ಟು ಸೂಚನೆಯನ್ನ ಕೊಟ್ಟಿರೋದು, ಓಕೆನಾ? ಸೊ ಈಗ ಯಾವಾಗ ಹಾಗಾದ್ರೆ ರದ್ದು ಮಾಡ್ತಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ ಪ್ರತಿ 3 ತಿಂಗಳಿಗೊಮ್ಮೆ ಅವರು ಪರಿಶೀಲನೆಯನ್ನ ನಡೆಸ್ತಾರೆ ರೇಷನ್ ಕಾರ್ಡ್ಗಳನ್ನ. ಈಗ ನೀವು ಅಕ್ಕಿ ತಗೋತಾ ಇರಿ ಅಥವಾ Gruhalakshmi ಯೋಜನೆ ಹಣ ತಗೊಂತಾ ಇರಿ ಅಥವಾ ಅನ್ನಭಾಗ್ಯದ್ದು ಅಕ್ಕಿ ಹಣ ತಗೊಂತಾ ಇರಿ, ಈಗ ಹೇಗ್ ಬರ್ತಾ ಇದೆಯೋ ಆಗ ಬರ್ತಾ ಇರತ್ತೆ. 3 ತಿಂಗಳಿಗೊಮ್ಮೆ ಏನಾಗುತ್ತೆ ಅಂದ್ರೆ ನಿಮ್ಮ ಜಿಲ್ಲೆಯಲ್ಲಿ ಪ್ರತಿಯೊಂದು BPL ration card ನ ಮತ್ತೆ ಪರಿಶೀಲನೆಯನ್ನ ಮಾಡ್ತಾರೆ, ವೆರಿಫಿಕೇಶನ್ ಮಾಡ್ತಾರೆ. ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಟೈಪ್ ಮಾಡಿದ್ರೆ ಸಾಕು, ನಿಮ್ಮ ಮನೆಯಲ್ಲಿ ಏನೋ ಕಾರ್ ಇದೆಯಾ ಅಂತಾನೂ ಗೊತ್ತಾಗತ್ತೆ, ಅಥವಾ ನಿಮ್ ಮನೆಯಲ್ಲಿ ಟ್ರ್ಯಾಕ್ಟರ್ ಇದೆಯಾ ಅಂತ ಗೊತ್ತಾಗತ್ತೆ. ಯಾಕೆಂದ್ರೆ ಏನೇ ತರಬೇಕು ಅಂತ ಹೇಳಿದ್ರು ಇವತ್ತು ನಾವು ಆಧಾರ್ ಕಾರ್ಡ್ ಕೊಟ್ಟಿನೇ ಏನೇ ಒಂದು ಪರ್ಚೇಸ್ ಮಾಡ್ಕೊಂಡು ಬಂದಿರ್ತೀವಿ ಅಲ್ವಾ. ಹಾಗೆ ನಿಮ್ದು ಭೂಮಿ ಎಷ್ಟಿದೆ ಅಂತಾನೂ ಕೂಡ ಗೊತ್ತಾಗತ್ತೆ, ಎಲ್ಲ ಗೊತ್ತಾಗತ್ತೆ ಸರ್ಕಾರಕ್ಕೆ. ಆ ರೀತಿನಲ್ಲಿ ಅವರು 3 ತಿಂಗಳಿಗೊಮ್ಮೆ ಪರಿಶೀಲನೆ ನಡೆಸ್ಬಿಟ್ಟು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಸದ್ಯದಲ್ಲೇ ಯಾರ್ಯಾರ್ದು ರೇಷನ್ ಕಾರ್ಡ್ ಡಿಲೀಟ್ ಆಗುತ್ತೆ ಅಂತ ಹೇಳಿ ಹೇಳಕ್ಕಾಗೋದಿಲ್ಲ. ಹಾಗಾದ್ರೆ ಯಾಕೆ ಇವಾಗ ಸಿಎಂ ಅವರು ಸೂಚನೆ ಕೊಟ್ರು? ಹಿಂದೆ ಎಲ್ಲ ಎಷ್ಟೊಂದು ಆಹಾರ ಇಲಾಖೆಯಿಂದ ಮನವಿ ಬಂದ್ರು ಕೂಡ ಸಿಎಂ ಅವರು ಇದಕ್ಕೆ ಉತ್ತರವನ್ನ ಕೊಟ್ಟಿರ್ಲಿಲ್ಲ. ಹಾಗೆ ಯಾರ್ದು ರೇಷನ್ ಕಾರ್ಡ್ ನ ಡಿಲೀಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳು ಇರ್ಲಿಲ್ಲ. ಬಟ್ ಇದೇ ರೀತಿ ನಡೀತಾ ಇತ್ತು, ಡಿಲೀಟ್ ಮಾಡ್ತೀವಿ ಡಿಲೀಟ್ ಮಾಡ್ತೀವಿ ಈ ರೀತಿ ಇರುವಂತ ಜನಗಳದಂತ ಹೇಳ್ತಾ ಇದ್ರು. ಬಟ್ ಇವಾಗ ಯಾಕೆ ಅವರು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ನೀವು ಕೇಳೋದಾದ್ರೆ ನಿಮಗೆ ಗೊತ್ತೇ ಇದೆ, Gruhalakshmi ಯೋಜನೆ ಹಣ ಆಗಿರ್ಬೋದು ಅಥವಾ ಉಳಿದಂತ ಕಾಂಗ್ರೆಸ್ನ 4 ಗ್ಯಾರಂಟಿ ಯೋಜನೆಗಳ ಹಣವನ್ನ ಕೊಡ್ಲಿಕ್ಕೆ ಸರ್ಕಾರದ ಹತ್ರ ಅಷ್ಟೊಂದು ಹಣ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಆ ಕಾರಣದಿಂದಾಗಿ ಕಡು ಬಡವರಿಗೆ ಮಾತ್ರ ನಾವು ತಲುಪಿಸೋಣ. ಈ ರೀತಿ ತುಂಬಾ ಜನಗಳು ಕ್ಯಾನ್ಸಲ್ ಆದಾಗ ಸ್ವಲ್ಪ ಜನಗಳು ಮಾತ್ರ BPL card ದಾರರಾಗಿ ಉಳ್ಕೊಂತಾರೆ. ಅಂತವ್ರಿಗೆ Gruhalakshmi ಯೋಜನೆ ಪ್ರತಿ ತಿಂಗಳು 2-2 ಸಾವಿರ ರೂಪಾಯಿ ಹಣ ಕೊಡ್ಬೋದು, ಅಥವಾ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, ಅಥವಾ ಫ್ರೀ ಕರೆಂಟ್ ಬಿಲ್ ಆಗಿರ್ಬೋದು. ಸೊ ಈ ರೀತಿನಲ್ಲಿ ಕಡು ಬಡವರಿಗೆ ಮಾತ್ರ, ಅರ್ಹರಿಗೆ ಮಾತ್ರ ಕೊಡೋಣ ಅನ್ನೋದು ಪ್ಲಾನ್ ಅವ್ರದ್ದಾಗಿದೆ ಅನ್ನೋ ಒಂದು ಮಾಹಿತಿ ಇವಾಗ ಮೀಡಿಯಾದಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು? ಸರ್ಕಾರ ಇವಾಗ ಮಾಡ್ತಾ ಇರೋದು ಕರೆಕ್ಟಾ ಅನ್ನೋದ್ರ ಬಗ್ಗೆ ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಪ್ರತಿದಿನ ನಾನು ನಿಮ್ಗೆ ಹೇಳ್ತಾನೆ ಇರ್ತೀನಿ, ಕಮೆಂಟ್ ಮಾಡಿ ನಿಮ್ಗೆ ಏನೇ ಅನ್ನಿಸ್ಲಿ ಅದ್ರ ಬಗ್ಗೆ, ಓಕೆನಾ? ಸೊ ನಿಮ್ಮ ಒಂದು ಕಮೆಂಟ್ ಖಂಡಿತ ಸರ್ಕಾರಕ್ಕೆ ಮುಟ್ಟತ್ತೆ. ಸೊ ಇವರು ಇಷ್ಟು ದಿನ ಏನೂ ಇದ್ರ ಬಗ್ಗೆ ಚರ್ಚೆನೆ ಮಾಡ್ಲಿಲ್ಲ. ಈಗ 11ನೇ ಕಂತಿನ ಹಣ ಬಂದೇ ಇಲ್ಲ. ಸೊ ಬಂದಿಲ್ಲ ಅಂತ ಅಂದ್ರೆ ಅವ್ರ ಹತ್ರ ದುಡ್ಡಿಲ್ಲ, SC ST ದುಡ್ಡುಗಳನ್ನೇ ತಗೊಂತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಈಗಾಗಲೇ ಸಾಕಷ್ಟು ಚರ್ಚೆ ನಡೀತಾ ಇದೆ. ಸೊ ಆ ಕಾರಣದಿಂದಾಗಿ ಈ ಕಡೆ BPL ಕಾರ್ಡ್ದಾರರನ್ನು ಕ್ಯಾನ್ಸಲ್ ಮಾಡ್ಬಿಡೋಣ, ಹಾಗೆ ಸರ್ಕಾರಕ್ಕೆ ಆರ್ಥಿಕವಾಗಿ ಹೊರೆ ಕಡಿಮೆ ಆಗತ್ತೆ, ಅಂದ್ರೆ ದುಡ್ಡಿನ ಭಾರ ಸ್ವಲ್ಪ ಕಡಿಮೆ ಆಗತ್ತೆ. ಜಾಸ್ತಿ ಜನಗಳಿಗೆ ಕೊಡೋದ್ರ ಬದಲಾಗಿ ಸ್ವಲ್ಪ ಜನಗಳಿಗೆ ಕೊಟ್ಟಾಗ ನಮಗೂ ಕೂಡ ಈಸಿ ಆಗತ್ತಲ್ಲ ಅನ್ನೋ ಒಂದು ಯೋಚನೆ ಸರ್ಕಾರದಾಗಿದೆ ಅಂತ ಹೇಳ್ಬಿಟ್ಟು ತಿಳಿದು ಬರ್ತಾ ಇರುವಂತದ್ದು, ಓಕೆನಾ? ಸೊ ಇದಿಷ್ಟು ಇವಾಗ ಏನು ಸರ್ಕಾರದಲ್ಲಿ BPL card ದಾರರಿಗೆ ಶಾಕಿಂಗ್ ನ್ಯೂಸ್ ಕೊಡ್ತಾ ಇದ್ದಾರೆ ಲೇಟೆಸ್ಟ್ ಆಗಿ ಅಂತ ಹೇಳ್ಬಿಟ್ಟು ಗೊತ್ತಾಯ್ತಲ್ವಾ? ಸೊ ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಸೊ ನೆಕ್ಸ್ಟ್ ನೋಡೋದಾದ್ರೆ ಇವಾಗ ಏನು ವಾಟ್ಸ್ಆಪ್ ಅಲ್ಲಿ ನೀವೆಲ್ಲರೂ ಕೂಡ ವಾಟ್ಸ್ಆಪ್ ಯೂಸ್ ಮಾಡ್ತಿರ್ತೀರಾ ಅಲ್ವಾ, ಅದ್ರಲ್ಲಿ ಒಂದು ಬ್ಲೂ ಕಲರ್ ರಿಂಗ್ ತರ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಈಗ ಒಂದ್ 10 ದಿನದಿಂದ ಅಥವಾ ಒಂದ್ ವಾರದಿಂದ ಪ್ರತಿಯೊಬ್ಬರಿಗೂ ಕೂಡ ವಾಟ್ಸ್ಆಪ್ ಅಲ್ಲಿ ಬ್ಲೂ ಕಲರ್ ರೌಂಡ್ ಶೇಪ್ ನಲ್ಲಿ ಒಂದು ರಿಂಗ್ ತರ ಕಾಣಿಸುತ್ತೆ. ಸೊ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ಹಾಕಿರ್ತೀನಿ ನೋಡಿ. ಜನಗಳು ಏನಿದು ರಿಂಗ್ ಬಂದಿದೆಯಲ್ಲ ಅಂತ ಹೇಳಿ ಅನ್ಕೊಂತಾ ಇರ್ತೀರಾ, ಬಟ್ ಗೊತ್ತಿರೋರು ಇದ್ರೆ ಖಂಡಿತವಾಗ್ಲೂ ನನ್ಗೂ ಖುಷಿ, ಗೊತ್ತಿಲ್ಲದೆ ಹೋದವ್ರಿಗೆ ಹೇಳ್ಕೊಡ್ತಾ ಇದೀನಿ ಅಷ್ಟೇನೆ. ಇಲ್ಲೂ ಕೂಡ ಕಾಣಿಸ್ತಾ ಇದೆ ನೋಡಿ ಆ ಬ್ಲೂ ಕಲರ್ ರಿಂಗು. ಇದರಿಂದ ನಿಮ್ಗೆ ಏನ್ ಉಪಯೋಗ ಅಂತ ಹೇಳಿದ್ರೆ, ಇದು ಹೆಂಗೆ ಅಂದ್ರೆ, ಈಗ ನೀವು ಗೂಗಲ್ ಅಲ್ಲಿ ನಿಮ್ಗೆ ಏನಾದ್ರೂ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ಹೋಗಿ ಸರ್ಚ್ ಮಾಡ್ತೀರಾ ಗೊತ್ತಾ? ಸೊ ಏನೇ ಒಂದು ವಿಷಯ ನಿಮಗೆ ಗೊತ್ತಾಗಿಲ್ಲ ಅಂತ ಅಂದ್ರೆ ಫಸ್ಟ್ ನೀವು ಹೋಗಿ ಸರ್ಚ್ ಮಾಡೋದೆಲ್ಲಿ? ಗೂಗಲ್ ಅಲ್ಲೇ, ಹೌದಾ? ಸೊ ಅದೇ ತರ ಇದು ಕೂಡ ಕೊಟ್ಟಿದ್ದಾರೆ. ಇದ್ರ ಹೆಸರು ಬಂದು ಮೆಟಾ AI ಅಂತ ಹೇಳ್ಬಿಟ್ಟು, ಓಕೆನಾ? ನಮ್ಗೆ ಗೊತ್ತಿಲ್ಲದೆ ಇರುವಂತ ವಿಷಯಗಳನ್ನ ನಾವು ಹೇಗೆ ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ ಆ ವಿಷಯಕ್ಕೆ ಆನ್ಸರ್ ನ ತಗೊಂತೀವೋ ಅದೇ ರೀತಿ ಇದು ಕೂಡ. ಇದ್ರ ಹೆಸರು ಬಂದು ಮೆಟಾ AI ಅಂತ ಹೇಳ್ಬಿಟ್ಟು. ಅಷ್ಟೇ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇದೇನೆ. ಎಷ್ಟೋ ಜನಗಳಿಗೆ ಇಲ್ಲಿ ಕನ್ಫ್ಯೂಷನ್ ಆಗ್ಬಿಟ್ಟಿದೆ, ಏನಿದು ಏನಿದು ಅಂತ ಹೇಳ್ಬಿಟ್ಟು. ಎಷ್ಟೋ ಜನಗಳಿಗೆ ಇದು ಗೊತ್ತೇ ಇರೋದಿಲ್ಲ. ಸೊ ಜಸ್ಟ್ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಆ ರಿಂಗ್ ಮೇಲೆ, ಆಗ Ask Meta AI anything ಅಂತ ಹೇಳಿ ಅದು ಕೇಳುತ್ತೆ. ಸೊ ಇಲ್ಲಿ ಸರ್ಚ್ ಮೆಸೇಜ್ ಇರುತ್ತಲ್ಲ, ಅದರಲ್ಲಿ ನಿಮ್ಗೆ ಏನ್ ಡೌಟ್ ಇದೆ, ನಿಮ್ಗೆ ಫಾರ್ ಎಕ್ಸಾಂಪಲ್ ನಿಮ್ಮ ಮನೇಲಿ ಮಕ್ಳು ಇರ್ತಾರೆ, ಏನೋ ಒಂದು ಸ್ಕೂಲಲ್ಲಿ ಹೋಮ್ವರ್ಕ್ ಕೊಟ್ಟಿರ್ತಾರೆ, ಸೊ ಏನು ಎತ್ತ ಅಂತ ಹೇಳ್ಬಿಟ್ಟು ಅದರಲ್ಲಿ ನೀವು ಸರ್ಚ್ ಮಾಡಿದ್ರೆ ನಿಮ್ಗಿರುವಂತ ಡೌಟ್ ನ ಗೂಗಲ್ ಅಲ್ಲಿ ಏನ್ ತೋರಿಸ್ತಾ ಇತ್ತೋ ಅದೇ ಆನ್ಸರ್ ನ ಈ ಮೆಟಾ ಕೂಡ ತೋರಿಸುತ್ತೆ, ಓಕೆನಾ? ಫಾರ್ ಎಕ್ಸಾಂಪಲ್ ಈಗ ನಾನು ಅನಿತಾ ಶಮಂತ್ ಯೂಟ್ಯೂಬರ್ ಅಂತ ಹೇಳ್ಬಿಟ್ಟು ನೋಡಿದ್ರೆ ನನ್ಗೆ ಎಷ್ಟು ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಎಷ್ಟು ವ್ಯೂಸ್ ಬರುತ್ತೆ, ಪ್ರತಿಯೊಂದು ಅದ್ರಲ್ಲಿ ತೋರಿಸ್ಬಿಡುತ್ತೆ ಹಂಗೆ. ಸೊ ನನ್ನ ಟೈಪ್ ಮಾಡಿ ಅಂತ ಹೇಳ್ತಾ ಇಲ್ಲ, ಒಟ್ಟಾರೆ ನಿಮ್ಗೆ ಏನೇ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಚೆಕ್ ಮಾಡ್ಬೋದು. ಇನ್ ಯಾವುದೇ ರೀತಿ ಡೌಟ್ಸ್ ಇದ್ರು ಕೂಡ ಗೂಗಲ್ ಅಲ್ಲಿ ಹೇಗೆ ಸರ್ಚ್ ಮಾಡ್ತಿದ್ರು ಇದ್ರಲ್ಲೂ ಕೂಡ ಸರ್ಚ್ ಮಾಡ್ಬೋದು. ಬಟ್ ನಾನು ಓನ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಗೂಗಲ್ ಅಲ್ಲಿ ತಿಳಿಯುವಷ್ಟು ವಿಷಯಗಳು ಖಂಡಿತವಾಗ್ಲೂ ಈ ಮೆಟಾ AI ಅಲ್ಲಿ ನನಗೆ ತಿಳಿಲಿಲ್ಲ. ಬಟ್ ಒಂದ್ ಮಟ್ಟಿಗೆ ಖಂಡಿತ ತಿಳ್ಕೋಬಹುದು. ಸೊ ಓದೋ ಮಕ್ಕಳಿಗೆ ಇದು ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ಮೆಟಾ ಅಂದ್ರೆ ಏನು ಅಂತ ಹೇಳಿದ್ರೆ, ಸೊ ಇದು ಒಂದು ದೊಡ್ಡ ಕಂಪ್ನಿ ಇದ್ದಾಗೆ, ಓಕೆನಾ? ಸೊ ಮೆಟಾ ಅನ್ನೋ ಒಂದು ಅಂಡರ್ ಅಲ್ಲಿ ವಾಟ್ಸ್ಆಪ್ ಬರುತ್ತೆ, ಇನ್ಸ್ಟಾಗ್ರಾಮ್ ಬರುತ್ತೆ, ಫೇಸ್ಬುಕ್ ಬರುತ್ತೆ, ಓಕೆನಾ? ಸೊ ಇದೆಲ್ಲ ಮೆಟಾ ಕಂಪ್ನಿಗೆ ಬ್ರಾಂಚಸ್ ಇರೋ ರೀತಿನಲ್ಲಿ. ಸೊ ಜಸ್ಟ್ ನಿಮಗೆ ಸಿಂಪಲ್ ಆಗಿ ಅರ್ಥ ಮಾಡಿಸ್ತಾ ಇದ್ದೀನಿ ಅಷ್ಟೇನೆ. ಈಗ ಅದ್ರ ಜೊತೆಗೆ ಮೆಟಾ AI ಅನ್ನೋ ಒಂದು ಬ್ರಾಂಚ್ ಕೂಡ ಓಪನ್ ಮಾಡಿದ್ದಾರೆ. ಇದರಲ್ಲಿ ಜನಗಳಿಗೆ ಎಲ್ಲ ರೀತಿ ಯೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು. ಸೊ ನೀವ್ ಈ ರೀತಿ ಸರ್ಚ್ ಮಾಡಿದಾಗ ಅವ್ರಿಗೂ ಕೂಡ ಲಾಭ ಆಗತ್ತೆ. ಸೊ ಯಾವ ಒಂದು ಆಪ್ ನ ಜಾಸ್ತಿ ಯೂಸ್ ಮಾಡ್ತಿರ್ತೀರೋ ನೀವು, ಅದ್ರಲ್ಲಿ ಅವ್ರಿಗೆ ಲಾಭ ಆಗತ್ತೆ ಮೆಟಾದವ್ರಿಗೆ. ಸೊ ಇದಿಷ್ಟು ನನಗೆ ಗೊತ್ತಿರುವಂತ ಮಾಹಿತಿ, ನಿಮ್ಗೂ ಗೊತ್ತಾಗ್ಲಿ, ಹೊಸ ಹೊಸದಾಗಿ ಏನೇನೆಲ್ಲ ಬರ್ತಾ ಇರುತ್ತೆ, ಸೊ ಅದೆಲ್ಲ ಲೇಟೆಸ್ಟ್ ಫೀಚರ್ ನಿಮ್ಗೂ ಕೂಡ ಗೊತ್ತಿರ್ಲಿ ಅಂತ ಹೇಳ್ಬಿಟ್ಟು ಹೇಳಿದೀನಿ ಅಷ್ಟೇನೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಆಗಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.